ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ನಮಃ ಶಿವಾಯ. ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾಸ್ತತ್ರ ಮೋದಂತೆ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಓಂ ಶಿವಾಯ ನಮಃ. ಆತ್ಮೀಯರೇ, ನಮ್ಮ ಮನೆಯಲ್ಲಿ ಧಾನ್ಯ ಯಾವಾಗಲೂ ತುಂಬಿರಬೇಕು. ಈ ಧಾನ್ಯ ನಮಗೆ ಅತ್ಯಂತ ಪ್ರಿಯ. ನಮ್ಮ ಜೀವನದ ನಿತ್ಯ ಬಳಕೆಗೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯಗಳು, ದವಸ ಧಾನ್ಯ. ಇವು ನಮಗೆ ಎಷ್ಟೇ ಸಂಪತ್ತಿದ್ದರೂ ಸಹಿತವಾಗಿ, ಧನ ಸಂಪತ್ತಿದ್ದರೂ ಸಹಿತವಾಗಿ ನಮ್ಮ ಉಪಯೋಗಕ್ಕೆ ಬರೋದಿಲ್ಲ. ಅಂದ್ರೆ ನಮಗೆ ತರ್ಲಿಕ್ಕೆ ಬರ್ತದೆ, ಬೇಕೇ ಬೇರೆ ವ್ಯವಹಾರಗಳಿಗೆ ಬರ್ತದೆ. ಆದರೆ ನಮಗೆ ಹೊಟ್ಟೆಗೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯ ಸಂಪತ್ತು. ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯ ಸಂಪತ್ತು. ನಮ್ಮ ದೇಹದಲ್ಲಿ ರಕ್ತದ ಕಣಕಣಗಳು ವೃದ್ಧಿಯಾಗಬೇಕು ಅಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯ ಸಂಪತ್ತು. ನಮ್ಮ ಆರೋಗ್ಯ ವೃದ್ಧಿಯಾಗಬೇಕು ಅಂದ್ರೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯ ಸಂಪತ್ತು. ನಮ್ಮ ಮುಖದಲ್ಲಿ ಸದಾಕಾಲದಲ್ಲೂ ಕಳೆ ಇದೆ, ನಳನಳಿಸ್ತಾ ಇದೆ, ಮುಖ ಸುಂದರವಾಗಿ ಕಾಣ್ತದೆ ಅಂತ ಆದಾಗ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಧಾನ್ಯ ಸಂಪತ್ತು. ಈ ಧಾನ್ಯ ಸಂಪತ್ತು ಯಾರ ಮನೆಯಲ್ಲಿ ಸಮೃದ್ಧಿಯಾಗಿರ್ತದೆಯೋ ಅವರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಬರೋದಿಲ್ಲ, ಕೊರತೆ ಇರೋದಿಲ್ಲ, ನಾಳೆಗೆ ಏನು ಹೇಳುವಂತಹ ಯೋಚನೆ ಇರೋದಿಲ್ಲ. ಜೊತೆಯಲ್ಲಿ ಧಾನ್ಯ ಸಂಪತ್ತಿನಿಂದ ಜೀವನ ಸುಖಿಯಾಗಿರ್ತದೆ. ಅನ್ನದಾನವನ್ನು ಮಾಡ್ತೇವೆ, ನಿತ್ಯಾನ್ನವನ್ನು ಭೋಜಿಸ್ ಭುಜಿಸ್ತೇವೆ, ನಿತ್ಯ ತುಷ್ಟರಾಗ್ತೇವೆ. ನಾವು ನಿತ್ಯ ತುಷ್ಟಿಯನ್ನು ಹೊಂದಬೇಕು ಅಂದರೆ ಅನ್ನ ಸಂಪತ್ತು ಚೆನ್ನಾಗಿರ್ಬೇಕು. ಈ ಅನ್ನ ಸಂಪತ್ತನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅಂದ್ರೆ ಏನು ಮಾಡಬೇಕು? ಮನೆಯಲ್ಲಿ ಧಾನ್ಯಗಳು ಸಮೃದ್ಧಿಯಾಗಿರ್ಬೇಕು. ಮನೆಯಲ್ಲಿ ಧಾನ್ಯ ಇಲ್ಲ ಅಂತ ಬೇರೆಯವರ ಹತ್ರ ಕೈ ಒಡ್ಡುವ ಒಡ್ಡುವ ಹಾಗಿರಬಾರ್ದು. ಅಕ್ಕದ ಮನೆ ಅಕ್ಕಪಕ್ಕದ ಮನೆಗೆ ಹೋಗಿ ಬೇಡೋದು, ಅಥವಾ ಯಾರಿಗಾದರೂ ಮೊಬೈಲ್ ಮೂಲಕವಾಗಿ ಮಾಡೋದು. ನೀವು ಬರೋದು ಬರ್ತೀರಲ್ಲ, ಬರುವಾಗ ಒಂದು ಐದು ಕೆ ಜಿ ಅಕ್ಕಿ ತೊಗೊಂಡು ಬಂದ್ಬಿಡಿ. ಊರಿಂದ ಬರ್ತಾ ಇದ್ದೀರಲ್ಲ, ಒಂದು ಹತ್ತು ಕೆ ಹತ್ತು ಕೆ ಜಿ ಅಕ್ಕಿಯನ್ನು ಇಟ್ಕೊಂಡು ಬಂದ್ಬಿಡಿ. ನೀವೇನು ಹೊತ್ಕೊಂಡು ಬರ್ಬೇಕಾಗಿಲ್ಲ, ಬ್ಯಾಗ್ದೆಲ್ಲ ತುಂಬ್ಕೊಂಡು ಬಂದ್ಬಿಡಿ. ಈ ರೀತಿಯಾಗಿ ನಾವು ಹೇಳಬಾರದು ಯಾವಾಗಲೂ. ನಾವು ಯಾರಲ್ಲೂ ಸಹಿತವಾಗಿ ಧಾನ್ಯವನ್ನು, ದವಸ ಧಾನ್ಯವನ್ನ ಬೇಡುವ ಹಾಗಿರಬಾರದು. ನಮಗೆ ಧಾನ್ಯ ಸಂಪತ್ತು ಸಮೃದ್ಧಿಯಾಗಿರಬೇಕು ಅಂದರೆ ಧಾನ್ಯ ತುಂಬುವ ಪಾತ್ರೆ ಸರಿಯಾಗಿರ್ಬೇಕು, ಅದು ಅಕ್ಷಯ್ಯವಾಗಿರ್ಬೇಕು. ನೀವು ಕೇಳಿರ್ಬಹುದು, ಹಿಂದೆ ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ಕೊಟ್ಟಿದ್ದ ಕೊಟ್ಟಿದ್ದ ಯಾರು? ಋಷಿ ಋಷಿ ಮುನಿಗಳಿಂದ ಪ್ರದತ್ತವಾಗಿರ್ತಕ್ಕಂತಹದ್ದು ಅಕ್ಷಯ ಪಾತ್ರೆ. ಯಾವಾಗ ಬೇಡಿದ್ರೂ ಅದರಲ್ಲಿ ತುಂಬುತ್ತಿತ್ತು ಹೇಳುವಂತಹದ್ದನ್ನ ಅಕ್ಷಯ ಪಾತ್ರೆ. ಆ ಪಾತ್ರೆ ನಮ್ಮ ಮನೆಯದಾಗಿರ್ಬೇಕು. ಅಂದ್ರೆ ನಮ್ಮ ಮನೆಯಲ್ಲೂ ಪಾತ್ರೆ ಸುಭದ್ರವಾಗಿರ್ಬೇಕು, ಪಾತ್ರೆಯಲ್ಲಿ ಮಲಿನತೆ ಇರಬಾರ್ದು, ಪಾತ್ರೆಯಲ್ಲಿ ಹೋಲಿರಬಾರ್ದು, ಪಾತ್ರೆಯನ್ನು ಸುಂದರವಾಗಿಟ್ಟುಕೊಳ್ಬೇಕು, ಪಾತ್ರೆಗೆ ಸರಿಯಾಗಿ ಒಂದು ಭದ್ರವಾಗಿ ಮುಚ್ಚಳ ಇತ್ಯಾದಿಗಳನ್ನು ಇಟ್ಕೊಳ್ಬೇಕು. ಹುಳ ಹುಪ್ಪಟೆಗಳು ಆಗದೇ ಹೋದಾಗೆ ನೋಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಅಕ್ಕಿಯಲ್ಲಿ ಹುಳ ಆಗಬಾರ್ದು, ಅಕ್ಕಿ ಅಥವಾ ದವಸ ಯಾ ಧಾನ್ಯ ಯಾವುದೇ ಇದ್ರೂ ಸಹಿತವಾಗಿ ಅದು ಹಿಟ್ಟಾಗಬಾರ್ದು, ಆ ರೀತಿಯಲ್ಲಿ ನೋಡ್ಕೊಳ್ಬೇಕು. ಇದೆಲ್ಲ ಆಗಬೇಕು ಅಂದ್ರೆ ನಮಗೇನಾಗಬೇಕು ಅಂದ್ರೆ ಧನಧಾನ್ಯೇಶ್ವರನ ಅನುಗ್ರಹ ಬೇಕು. ಧನಧಾನ್ಯೇಶ್ವರನ ಅನುಗ್ರಹ ಇದೆ ಅಂತ ಆದಾಗ ನಮಗೆ ನಿತ್ಯ ನಿರಂತರವಾಗಿ ಧನಧಾನ್ಯಕ್ಕೆ ಕೊರತೆ ಇರುವುದಿಲ್ಲ. ಇದರಲ್ಲಿ ಎರಡು ರೂಪ. ಮೊದಲನೇದಾಗಿ ಲವಣದ ರೂಪ, ಉಪ್ಪು. ಬಾಳೆ ತುದೀಗೆ ಹಾಕ್ತೇವೆ ಅಲ್ವಾ, ತುದೀಗೆ ಅಲ್ಲೇ ಇಡ ಹಾಕುವುದು ಅಂಥದ್ದು ಉಪ್ಪು. ಎರಡನೇದಾಗಿ ಅದನ್ನೇನು ಮಾಡ್ತೇವೆ ನಾವು, ಬೇಕು ಅಂದ್ರೆ ಚಿಟಿಕೆಯಲ್ಲಿ ತಗೊಳ್ತೇವೆ. ಹೊಟ್ಟೆಗೆ ಬೇಕು ಅಂದ ತಕ್ಷಣದಲ್ಲಿ ಮುಷ್ಟಿ ಕಟ್ಟಿ ಹೊಡಿತೇವೆ ಅಲ್ವಾ, ಧಾನ್ಯವನ್ನ ಧಾನ್ಯವನ್ನ ಅನ್ನವನ್ನಾಗಿ ಮಾಡಿಕೊಂಡು. ಹೀಗಿದ್ದಾಗ ಅಕ್ಕಿಗೂ ಮತ್ತು ಆ ಉಪ್ಪಿಗೂ ಒಂದು ರೀತಿಯಲ್ಲಿ ಸಂಬಂಧ ಇರ್ತದೆ. ಅದು ಎರಡನ್ನೂ ಸಹಿತವಾಗಿ ನಾವು ಬೇರೆಯವರಲ್ಲಿ ಬೇಡಬಿಟ್ವಿ ಅಂತಾದ್ರೆ ನಾವು ಯಾವಾಗಲೂ ಬೇಡುವವರೇ ಆಗ್ಬಿಡ್ತೇವೆ, ಬೇಡದ ಜನ ಆಗ್ತೇವೆ, ಅವರಿಗೆಲ್ಲ ಬೇಡದ ಜನ ಆಗ್ಬಿಡ್ತೇವೆ. ಆದ್ದರಿಂದ ಅದಕ್ಕೆ ನಾವೇನು ಮಾಡಬೇಕು? ಶ್ರೀ ಧನಧಾನ್ಯೇಶ್ವರಾಭ್ಯಾಂ ನಮಃ ಈ ಮಂತ್ರವನ್ನು ಪಠಿಸಬೇಕು. ಶ್ರೀ ಧನಧಾನ್ಯೇಶ್ವರಾಯೈ ನಮಃ ಈ ಮಂತ್ರವನ್ನ ಪ್ರತಿನಿತ್ಯವೂ ನಾವು ಪಠಣ ಮಾಡುವುದರಿಂದ ನಮಗೆ ಇರುವಂತಹ ಧನಧಾನ್ಯ ಸಮೃದ್ಧಿಯ ಕೊರತೆ ತಪ್ಪುತ್ತದೆ. ಎಷ್ಟು ಸಾಧ್ಯವೋ ಅಷ್ಟು, ಎಷ್ಟು ನಾವು ಒಂದು ಅಕ್ಕಿಯನ್ನ ಅಳೆದು ನೀರಿನಲ್ಲಿ ಹಾಕಿ ಅನ್ನವನ್ನು ಮಾಡಿ ಅದನ್ನು ಊಟ ಮಾಡುವಂತಹ ಸಮಯ ಎಷ್ಟಿರ್ತದೋ ಅಷ್ಟು ಸಮಯವೂ ನಾವು ಈ ಜಪವನ್ನು ಮಾಡ್ತಾ ಇದ್ರೆ, ಆ ಅನ್ನಪೂರ್ಣೇಶ್ವರಿಗೆ ಕೈ ಮುಗಿದು ನಾವು ಊಟವನ್ನು ಆರಂಭ ಮಾಡಿದರೆ ನಮಗೆ ಯಾವ ಕೊರತೆಯೂ ಇರುವುದಿಲ್ಲ. ಧನಧಾನ್ಯ ಸಮೃದ್ಧಿಯಾಗಿರ್ತದೆ. ಲವಣವು ನಮಗೆ ಅನುಗ್ರಹ ಮಾಡ್ತದೆ, ಅದು ಸಾಲವಾಗಿ ಇರೋದಿಲ್ಲ. ಯಾವಾಗಲೂ ಉಪ್ಪನ್ನು ಸಾಲ ತೊಗೊಳ್ಬಾರ್ದು, ಉಪ್ಪನ್ನು ಸಾಲ ಕೊಡಬಾರ್ದು, ಧಾನ್ಯವನ್ನು ಬೇರೆಯವರಲ್ಲಿ ಬೇಡಬಾರ್ದು. ನಾವು ಬೇರೆಯವರಿಗೆ ಧಾನ್ಯವನ್ನು ಕೊಡಬಹುದು, ಆದರೆ ಬೇರೆಯವರಲ್ಲಿ ನಾವು ಬೇಡುವ ಹಾಗೆ ಇರಬಾರ್ದು. ಇಷ್ಟನ್ನು ನೀವು ಅಳವಡಿಸಿಕೊಂಡ್ರೆ, ಈ ಜಪವನ್ನು ಮಾಡಿಕೊಂಡ್ರಿ ಅಂದರೆ ನಿಮ್ಮ ಜೀವನ ಸುಖಮಯವಾಗಿರ್ತದೆ. ನಮ್ಮ ಇಂದಿನ ಜೀವನಕ್ಕೆ ಧನಧಾನ್ಯ ಧನಧಾನ್ಯೇಶ್ವರ್ಯೈ ನಮಃ ಈ ಮಂತ್ರ ಪಠಣ ಮಾಡ್ಕೊಳ್ಳಿ, ಶುಭವಾಗುತ್ತೆ, ಮಂಗಳವಾಗುತ್ತೆ. ಶುಭವಸ್ತು. ಆತ್ಮೀಯರೇ, ಈ ಸುಲಭವಾದಂತಹ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ, ಪರಿಹಾರವನ್ನು ಕಂಡುಕೊಳ್ಳಿ. ಶುಭವಸ್ತು.